ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಏನೋ ಎಲ್ಲೋ ಒಂದು ಕಡೆ ನಾಯಕ ನಟಿಯರುಗಳು ಕೊಡುವಂಥ ಸ್ಟೇಟ್ಮೆಂಟ್ಗಳು ಎಲ್ಲೋ ಒಂದು ಕಡೆ ಜನರನ್ನು ದಿಕ್ಕು ತಪ್ಪಿಸಿದೆ. ಎಲ್ಲೋ ಒಂದು ಕಡೆ ನಾಯಕ ನಟಿಯಾದಂಥ ನಿಶ್ವಿಕಾ ನಾಯ್ಡು ಅವರು ಹೇಳಿಕೆ ಕೊಟ್ಟಂಥದ್ದು, ಎಲ್ಲೋ ಒಂದು ಕಡೆ ಹೆಣ್ಮಕ್ಳುಗಳು ಬೆತ್ತಲೆಯಾಗಿದ್ದರೆ ಗಂಡು ಮಕ್ಳುಗಳು ನೋಡಬೇಡ್ದು ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ನನ್ನ ನನ್ನ ಹೇಳಿಕೆ ಇಷ್ಟೇ, ಹೆಣ್ಮಕ್ಳುಗಳು ಮೈ ತುಂಬ ಬಟ್ಟೆ, ಒಂದು ಸಂಸ್ಕೃತಿ, ನಮ್ಮ ಒಂದು ರಾಜ್ಯದ ಒಂದು ಸಂಸ್ಕೃತಿ ಏನಿದೆ, ದೇಶದ ಸಂಸ್ಕೃತಿ ಏನಿದೆ ಅದನ್ನ ಎತ್ತಿ ಹಿಡಬೇಕು. ನಿಶ್ವಿಕಾ ನಾಯ್ಡು ಅವರೇ, ನೀವು ಚಿತ್ರರಂಗದಲ್ಲಿ ಏನು ನಿಮ್ಗೆ ಯಾವ ಬಟ್ಟೆ ಆದರೂ ಹಾಕಲಿ, ತುಂಡು ಬಟ್ಟೆ ಹಾಕೊಳ್ಳಿ ಹಾಕಲಿ, ಇನ್ನೊಂದು ಹಾಕೊಳ್ಳಿ, ಇನ್ನೊಂದು ಮೇಕಪ್ ಮಾಡ್ಕೊಳ್ಳಿ, ಇನ್ನೊಂದು ನಮ್ಮದೇ ಒಂದು ತಕರಾರಿಲ್ಲ, ಯಾವುದೇ ಒಂದು ತಕರಾರಿಲ್ಲ. ನೀವು ಯಾವ ರೀತಿ ಆದರೂ ಇರಿ ಆ ಒಂದು ಚಲನಚಿತ್ರದಲ್ಲಿ. ಆದರೆ ಶುಭ ಸಮಾರಂಭಗಳಿಗೆ, ನಾಮಕರಣಗಳಿಗೆ, ಉತ್ತಮ ಮದುವೆಗಳಿಗೆ, ಸಂತೋಷದ ಒಂದು ಬರ್ತಡೇಗಳಲ್ಲಿ, ಯಾವುದೇ ಒಂದು ಮನೆ ಕುಟುಂಬದ ಒಂದು ಸದಸ್ಯರ ಬರ್ತಡೇಗಳಲ್ಲಿ ಉತ್ತಮವಾದಂಥ ಒಂದು ಸೀರೆಗಳನ್ನ ತೊಟ್ಟು ನಮ್ಮ ಒಂದು ಸಂಸ್ಕೃತಿಯನ್ನು ಅನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಅದು ಬಿಟ್ಟು ಇಂಥ ಹೇಳಿಕೆ, ಗಂಡು ನೋಡಬಾರ್ದು ಹೆಣ್ಣನ್ನ ಈ ಥರ ಬೆತ್ತಲೆಯಾಗಿದ್ದರೆ ಯಾವ ಹೇಳಿಕೆ ಇದು? ನೀವು ನಾಯಕ ನಟಿಯಾಗಿ ನೀವು ಕೊಡುವಂಥ ಒಂದು ಹೇಳಿಕೆ ಎಲ್ಲೋ ಒಂದು ಕಡೆ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಮುಂದಿನ ದಿನಗಳಲ್ಲಿ ನೀವು ಹೇಳಿಕೆ ಕೊಡುವಂಥದ್ರಲ್ಲಿ ನಿಮ್ಮ ಜವಾಬ್ದಾರಿಯುತವಾಗಿ ಕೊಡಿ, ಮತ್ತು ಈ ಥರ ಹೇಳಿಕೆಗಳನ್ನ ನಿಲ್ಲಿಸಿ ಕೊಡುವುದನ್ನು ನಾಯಕ ನಟಿಯರಿಗೆ ನಿಮ್ಮದೇ ಆದಂಥ ಜವಾಬ್ದಾರಿ ಇದೆ. ನೀವು ಏನಾದರೂ ಮಾಡ್ಕೊಳ್ಳಿ ಚಿತ್ರರಂಗದಲ್ಲಿ ಮತ್ತು ಚಲನಚಿತ್ರಗಳಲ್ಲಿ, ಆದರೆ ನೀವು ಅಭಿನಯಿಸುವುದು ಅಭಿನಯ ಅದು. ಆದರೆ ನಿಜ ಜೀವನದಲ್ಲಿ ಆಗಾಗಲ್ಲ. ನಿಜ ಜೀವನದಲ್ಲಿ ಹತ್ತು ಜನ ಬಂದರೂ ಹೊಡಿಯೋಕ್ಕಾಗಲ್ಲ, ಆದರೆ ಚಿತ್ರ ಚಿತ್ರಗಳಲ್ಲಿ ಹತ್ತು ಜನ ಬಂದರೂ ಹೊಡೆಯುವುದು ಮತ್ತು ಹಾಗೆ ಹಾಗೆ ಹೀಗೆ ಅಂತ ಕಾಲ್ಪನಿಕವಾಗಿ ಕಟ್ಟುಕತೆ ಇರುತ್ತೆ. ಅದು ನಿಜ ಜೀವನದಲ್ಲಿ ಆಗೋದಿಲ್ಲ. ನಮ್ಮ ಒಂದು ಸಂಸ್ಕೃತಿನ, ಈ ಒಂದು ನೆಲ ಜಲ ಸಂಸ್ಕೃತಿನ, ಈ ಹೆಣ್ಮಗಳನ್ನ, ಈ ಒಂದು ನಾಡಿನ ಒಂದು ಸಂಸ್ಕೃತಿ ಇರುವಂಥ ಹೆಣ್ಮಕ್ಳುಗಳು ಅವ್ರದ್ದೇ ಆದಂಥ ಜವಾಬ್ದಾರಿ ಇದೆ. ಆ ರೀತಿ ಬದುಕಬೇಕು, ಆ ರೀತಿ ಬಾಳಬೇಕು, ಆ ರೀತಿ ಒಂದು ವಸ್ತ್ರಗಳನ್ನ ತೊಟ್ಟಬೇಕು ಅನ್ನೋದು ನನ್ನ ಹೇಳಿಕೆ. ನಿಮ್ಮ ಒಂದು ಹೇಳಿಕೆ ನಿಮ್ಮ ಹೇಳಿಕೆಯಾಗೇ ಇರಲಿ, ನಾಡಿನ ಜನತೆ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರೋದು ಬೇಡ. ಇದು ಇದು ಒಂದು ಸಂಸ್ಕೃತಿಯ ಒಂದು ಕರುನಾಡು, ಇದು ಕನ್ನಡಾಂಬೆಯ ಮಡಿಲಲ್ಲಿರುವಂಥ ಭಾರತಾಂಬೆಯ ಒಂದು ಮಕ್ಕಳುಗಳು ನಾವೆಲ್ಲ. ನಾವು ಉತ್ತಮವಾದಂಥ ಬಟ್ಟೆಗಳನ್ನು ತೊಟ್ಟು ಸಮಾಜದಲ್ಲಿ ನಿಲ್ತೀವಿ. ನಿಮ್ಮಂಥ ಇದು ತುಂಡು ಬಟ್ಟೆಗಳು ಹೇಳಿಕೆಗಳು ಕೊಡುವಂಥದ್ದು ನಿಲ್ಲಿಸಿ ಕೂಡಲೇ ಕ್ಷ ಮುಂದೆ ರಾಜ್ಯದ ಜನತೆ ಮುಂದೆ ಕ್ಷಮಾಪಣೆ ಕೇಳಿ. ನಮ್ಮದೇನು ತಕರಾರಿಲ್ಲ, ನೀವು ಯಾವ ರೀತಿಯಾದರೂ ಇರಿ, ಆದರೆ ಈ ಥರ ನಮ್ಮ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಿ. ಈ ಗಂಡು ಹೆಣ್ಮಕ್ಳುಗಳು ಈ ರೀತಿ ನಡ್ಕೊಂಡ್ರೆ ಗಂಡು ಮಕ್ಳುಗಳು ಸುಮ್ಮನೆ ಇರ್ತಾರ? ಎಲ್ಲೋ ಒಂದು ಕಡೆ ಇದೆಲ್ಲ ಯೋ ಯೋಚನೆ ಮಾಡಿ ನೀವು ನಿಮ್ಮ ಒಂದು ಹೇಳಿಕೆಗಳನ್ನ ನೀವು ಸಮಾಜದ ಮೇಲೆ ಕೊಡಬೇಕು. ಮ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಇಡೀ ಒಂದು ಏನು ದೃಶ್ಯ ಮಾಧ್ಯಮ ಆಗಲಿ, ಪೇಪರ್ ಮಾಧ್ಯಮ ಆಗಲಿ, ಮತ್ತು ಹಾಗೆಯೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಜವಾಬ್ದಾರಿಯುತವಾಗಿ ಹೇಳಿಕೆಗಳನ್ನ ಕೊಡೋದು ಕೊಡಿ. ಮುಂದಿನ ದಿನದಲ್ಲಿ ಇಂಥ ಹೇಳಿಕೆಗಳನ್ನ ನಾವು ಖಂಡಿಸ್ತೀವಿ. ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿನ ಬೆಳೆಸಬೇಕು. ಈ ಒಂದು ಏನು ನಮ್ಮ ಒಂದು ಮೈಸೂರು ಸಿಲ್ಕ್ ಆಗಲಿ, ಇಡೀ ಒಂದು ಸ ಒಂದು ಸ್ಯಾರಿಗಳು ಹೆಣ್ಮಕ್ಳು ತೊಟ್ಟುವಂಥ ನಮ್ಮ ಒಂದು ಸಂಸ್ಕೃತಿ ಏನಿದೆ, ಆ ಈ ಭಾರತಾಂಬೆಯ ಒಂದು ಸಂಸ್ಕೃತಿ ಏನಿದೆ, ಈ ಕನ್ನಡಾಂಬೆಯ ಸಂಸ್ಕೃತಿ ಏನಿದೆ, ಅದನ್ನ ನಾವೆಲ್ಲ ನಮ್ಮ ಒಂದು ಹೆಣ್ಮಕ್ಳುಗಳು ಪಾಲನೆ ಮಾಡ್ತಾರೆ. ಆದರೆ ಈ ತುಂಡು ಬಟ್ಟೆಗಳು ಹಾಕೊಂಡು ಏ ಹೋಗುದು ಎಷ್ಟು ಸರಿ? ನೀವೇ ಯೋಚನೆ ಮಾಡಿ. ಎಲ್ಲ ನಿನಗೆ ಬಿಡ್ತೀನಿ ರಾಜ್ಯದ ಜನತೆಗೆ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.